ಹರಿ ಓಂ. ಶ್ರೀಮದ್ ಭಗವದ್ಗೀತಾದ ಗೀತಾ ಮಹಾತ್ಮ್ಯದ ಮಿಕ್ಕ ಶ್ಲೋಕಗಳ ಅರ್ಥಗಳು ಹೀಗಿವೆ. ಹದಿಮೂರನೆಯ ಶ್ಲೋಕ: ಏಕಾಧ್ಯಾಯಂ ತು ಯೋ ನಿತ್ಯಂ ಪಠತೆ ಭಕ್ತಿ ಸಂಯುತಃ ರುದ್ರಲೋಕಮವಾಪ್ನೋತಿ ಗಣೋ ಭೂತ್ವಾ ವಸೇಚ್ಚಿರಂ. ಅಂದರೆ ಯಾರು ಭಕ್ತಿಯಿಂದ ಒಂದು ಅಧ್ಯಾಯವನ್ನು ಪಠಿಸುವನೋ ಅವನು ರುದ್ರಲೋಕವನ್ನು ಪಡೆಯುತ್ತಾನೆ ಮತ್ತು ರುದ್ರನ ಗಣಗಳಲ್ಲಿ ಒಂದಾಗಿ ಅನೇಕ ವರ್ಷಗಳ ಕಾಲ ವಾಸಿಸುತ್ತಾನೆ ಎಂದು ಅರ್ಥ. ಅಧ್ಯಾಯಂ ಶ್ಲೋಕಪಾದಂ ವಾ ನಿತ್ಯಂ ಯಃ ಪಠತೆ ನರಃ ಸ ಯಾತಿ ನರತಾಂ ಯಾವತ್ ಮನ್ವಂತರಂ ವಸುಂಧರೆ. ಅಂದರೆ ಒಬ್ಬನು ಪ್ರತಿದಿನ ಒಂದು ಅಥವಾ ಪದ್ಯದ ಒಂದು ಭಾಗವನ್ನು ಓದುತ್ತಿದ್ದರೆ ಆ ಓ ಭೂಮಿಯೇ, ಮನ್ವಂತರ ಅಂತ್ಯದವರೆಗೆ ಮಾನವ ದೇಹವನ್ನು ಉಳಿಸಿಕೊಳ್ಳುತ್ತಾನೆ ಎಂದು ಅರ್ಥ. ಗೀತಾಯಾಃ ಶ್ಲೋಕದಶಕಂ ಸಪ್ತ ಪಂಚ ಚತುಷ್ಟಯಂ ದ್ವೌ ತ್ರೀನೇಕಂ ತದಂ ತದರ್ಧಂ ವಾ ಶ್ಲೋಕಾನಾಂ ಯಃ ಪಠೇನ್ನರಃ ಚಂದ್ರಲೋಕಮವಾಪ್ನೋತಿ ವರ್ಷಾಣಾಂ ಆಯುತಂ ಧ್ರುವಂ ಗೀತಾಪಾಠ ಸಮಾಯುಕ್ತೋ ಮೃತೋ ಮಾನುಷತಾಂ ವ್ರಜೇತ್. ಅಂದರೆ ಹತ್ತು, ಏಳು, ಐದು, ನಾಲ್ಕು, ಮೂರು, ಎರಡು ಶ್ಲೋಕಗಳನ್ನಾಗಲಿ ಅಥವಾ ಅದರಲ್ಲಿ ಒಂದು ಅಥವಾ ಅರ್ಧ ಶ್ಲೋಕವನ್ನಾಗಲಿ ಯಾವ ಮನುಷ್ಯನು ಪಠಿಸುತ್ತಾನೋ ಅವನು ಅಯತ ವರ್ಷಗಳಷ್ಟು ಕಾಲ ಚಂದ್ರಲೋಕವನ್ನು ಹೊಂದುತ್ತಾನೆ ಮತ್ತು ಮೃತನಾದ ಮೇಲೆ ಮಾನುಷ ಜನ್ಮ ಹೊಂದುತ್ತಾನೆ ಎಂದು ಅರ್ಥ. ಗೀತಾಭ್ಯಾಸಂ ಪುನಃ ಕೃತ್ವಾ ಲಭತೆ ಮುಕ್ತಿಂ ಉತ್ತಮಂ ಗೀತೇತ್ಯುಚ್ಚಾರ ಸಂಯುಕ್ತೋ ಮ್ರಿಯಮಾಣೋ ಗತಿಂ ಲಭೇತ್. ಅಂದರೆ ಯಾರು ಗೀತಾಭ್ಯಾಸವನ್ನು ಪುನಃ ಪುನಃ ಮಾಡುವನೋ ಅವನು ಮುಕ್ತಿಯನ್ನು ಪಡೆಯುತ್ತಾನೆ ಮತ್ತು ಮೃತ್ಯುಕಾಲದಲ್ಲಿ ಗೀತಾ ಎಂಬ ಪದವನ್ನು ಉಚ್ಚರಿಸಿದರೂ ಮುಕ್ತಿಯನ್ನು ಪಡೆಯುತ್ತಾನೆ ಎಂದು ಅರ್ಥ. ಗೀತಾರ್ಥ ಶ್ರವಣಾಸಕ್ತೋ ಮಹಾಪಾಪಯುತೋಪಿ ವಾ ವೈಕುಂಠಂ ಸಮವಾಪ್ನೋತಿ ವಿಷ್ಣುನಾ ಸಹ ಮೋದತೆ. ಅಂದರೆ ಪಾಪಗಳಿಂದ ಕೂಡಿದ್ದರೂ ಗೀತೆಯ ಅರ್ಥವನ್ನು ಕೇಳುವ ಉದ್ದೇಶವನ್ನು ಹೊಂದಿರುವವನು ವೈಕುಂಠಕ್ಕೆ ಹೋಗುತ್ತಾನೆ ಮತ್ತು ಭಗವಾನ್ ವಿಷ್ಣುವಿನೊಂದಿಗೆ ಆನಂದವನ್ನು ಹೊಂದುತ್ತಾನೆ. ಗೀತಾರ್ಥಂ ಧ್ಯಾಯತೆ ನಿತ್ಯಂ ಕೃತ್ವಾ ಕರ್ಮಾಣಿ ಭೂರಿಶಃ ಜೀವನ್ಮುಕ್ತಃ ಸ ವಿಜ್ಞೇಯೋ ದೇಹಾಂತೆ ಪರಮಂ ಪದಂ. ಅಂದರೆ ಗೀತೆಯ ಅರ್ಥವನ್ನು ಧ್ಯಾನಿಸುವವನು ಅನೇಕ ಪುಣ್ಯ ಕಾರ್ಯಗಳನ್ನು ಮಾಡಿದ ನಂತರ ದೇಹಪಾತವಾದ ಮೇಲೆ ಅವನು ಪರಮಪದವನ್ನು ಹೊಂದುತ್ತಾನೆ.
ಗೀತಮಾಶ್ರಿತ್ಯ ಬಹವೋ ಬುಭುಜೋ ಜನಕಾದಯಃ ನಿರ್ಧೂತಕಲ್ಮಷಾ ಲೋಕೆ ಗೀತಾಯಾತಾಃ ಪರಂ ಪದಂ. ಅಂದರೆ ಗೀತೆಯಲ್ಲಿ ಆಶ್ರಯ ಪಡೆದು ಜನಕ ಮಹಾರಾಜ ಮೊದಲಾದ ಅನೇಕ ರಾಜರು ಎಲ್ಲ ಪಾಪಗಳಿಂದ ಮುಕ್ತಿ ಪಡೆದು ಪರಮಪದವನ್ನು ಹೊಂದಿದರೆಂದು ಪ್ರಸಿದ್ಧರಾಗಿದ್ದಾರೆ. ಗೀತಾಯಾಃ ಪಠನಂ ಕೃತ್ವಾ ಮಾಹಾತ್ಮ್ಯಂ ನೈವ ಯಃ ಪಠೇತ್ ವೃಥಾ ಪಾಠೋ ಭವೇತ್ ತಸ್ಯ ಶ್ರಮ ಏವ ಹ್ಯುದಾಹೃತಃ. ಅಂದರೆ ಯಾರು ಗೀತೆಯನ್ನು ಓದಿದ ನಂತರ ಈ ಗೀತಾ ಮಹಿಮೆಯನ್ನು ಓದಲು ವಿಫಲರಾಗುತ್ತಾರೋ ಅವರು ಅದರಿಂದ ಪ್ರಯೋಜನವನ್ನು ಕಳೆದುಕೊಳ್ಳುತ್ತಾರೆ ಮತ್ತು ಕೇವಲ ಶ್ರಮ ಮಾತ್ರ ಉಳಿಯುತ್ತದೆ. ಏತನ್ಮಾಹಾತ್ಮ್ಯ ಸಂಯುಕ್ತಂ ಗೀತಾಭ್ಯಾಸಂ ಕರೋತಿ ಯಃ ಸ ತತ್ಫಲಮವಾಪ್ನೋತಿ ದುರ್ಲಭಾಂ ಗತಿಮಾಪ್ನುಯಾತ್. ಅಂದರೆ ಈ ಗೀತಾ ಮಹಿಮೆಯೊಂದಿಗೆ ಗೀತೆಯನ್ನು ಅಧ್ಯಯನ ಮಾಡುವವನು ಮೇಲೆ ತಿಳಿಸಿದ ಫಲಗಳನ್ನು ಪಡೆಯುತ್ತಾನೆ ಮತ್ತು ಇತರರಿಗೆ ದುರ್ಲಭವಾದ ಸ್ಥಿತಿಯನ್ನು ಅಥವಾ ಗತಿಯನ್ನು ಪಡೆಯುತ್ತಾನೆ ಎಂದು ಅರ್ಥ. ಸೂತ ಉವಾಚ ಮಾಹಾತ್ಮ್ಯಂ ಏತದ್ಗೀತಾಯ ಮಯಾ ಪ್ರೋಕ್ತಂ ಸನಾತನಂ ಗೀತಾಂತೆ ಚ ಪಠೇದ್ಯಸ್ತು ಯದುಕ್ತಂ ತತ್ಫಲಂ ಲಭೇತ್. ಸೂತನು ಹೇಳಿದನು, ನನ್ನಿಂದ ನಿರೂಪಿಸಲ್ಪಟ್ಟ ಈ ಗೀತಾ ಮಹಿಮೆಯನ್ನು ಯಾರು ಗೀತಾ ಅಧ್ಯಯನದ ಕೊನೆಯಲ್ಲಿ ಪಠಿಸುವನೋ ಹಿಂದೆ ಹೇಳಿದ ಎಲ್ಲ ಫಲಗಳನ್ನು ಹೊಂದುತ್ತಾನೆ ಎಂದು ಅರ್ಥ. ಇತಿ ಶ್ರೀ ವರಾಹ ಪುರಾಣೆ ಶ್ರೀ ಗೀತಾ ಮಹಾತ್ಮ್ಯಂ ಸಂಪೂರ್ಣಂ. ಹೀಗೆ ಶ್ರೀ ವರಾಹ ಪುರಾಣದಲ್ಲಿ ಒಳಗೊಂಡಿರುವ ಭೂಮಿಗೆ ವಿಷ್ಣುವಿನಿಂದ ಹೇಳಲ್ಪಟ್ಟ ಶ್ರೀ ಗೀತಾ ಮಹಾತ್ಮ್ಯವು ಸಮಾಪ್ತವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.